ನಮ್ಮ ನೆಚ್ಚಿನ ನಾಯಕರು ಹಾಗೂ ಅಭಿವೃದ್ಧಿಯ ಅಧಿಕಾರರು ಅಂತ ಹೆಸರಾಗಿರ್ತಕ್ಕಂಥ ಸನ್ಮಾನ್ಯ nisarganarayanaswamy ಅವ್ರದ್ದು ಇವತ್ತು 50+ ಬರ್ತ್ಡೇ. ಎಷ್ಟು ಅಂತ ನಿಖರವಾಗಿ ಗೊತ್ತಿಲ್ಲ. ಅವ್ರಿಗೆ ಒಳ್ಳೆಯದಾಗಲಿ. ಇನ್ನು ಮುಂದೆ 28ರ ಎಲೆಕ್ಷನ್ನಲ್ಲಿ ಅವ್ರು ಮತ್ತೆ ಜಯಶೀಲರಾಗಿ ಈ ನಮ್ಮ ದೇವನಹಳ್ಳಿ ತಾಲೂಕು ತೂಬಗೆರೆ ಹೋಬಳಿ ಅಭಿವೃದ್ಧಿ ಮಾಡಲಿ. ಅವ್ರಿಗೆ ವಿಶೇಷವಾದಂಥ ಶಕ್ತಿ ಇದೆ. ಈಗಾಗಲೇ ಆಲ್ರೆಡಿ ಅವ್ರೇನು ಶಕ್ತಿ ಇದೆ ಅಂತ ನಮ್ಮ ತೂಬಗೆರೆ ಹೋಬಳಿಲಿ 58 ಬೂತಲ್ಲೂ ಸುಮಾರು 80 ಹಳ್ಳಿಲೂ nisarganarayanaswamy ಅವ್ರು ಯಾರು, ಏನು ಕೆಲಸ ಮಾಡೋರು ಅನ್ನೋದು ಎಲ್ಲರಿಗೂ ಗೊತ್ತಾಗೈತೆ. ಆದ್ದರಿಂದ ಅಂಥ ಧೀಮಂತ ನಾಯಕರು ಮೊನ್ನೆ ಚುನಾವಣೆಯಲ್ಲಿ ಗೆಲ್ಲಬೇಕಿತ್ತು. ಕೆಲವೇ ಕೆಲವು ಮತಗಳ ಅಂತರದಿಂದ ಸೋತವ್ರೆ. ಆದರೆ ಅವರು ಜನಸೇವೆ ಇನ್ನೂ ಬಿಟ್ಟಿಲ್ಲ, ಇನ್ನೂ ಹೆಚ್ಚಿನದಾಗಿ ಮಾಡ್ತಾಯಿದ್ದಾರೆ. ಈಗ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿಯವರು ಸಹ ಈಗ ಹೊಸದಾಗಿ ಎಲ್ಲ ಕ್ಷೇತ್ರಗಳಿಗೂ ಭೇಟಿ ನೀಡ್ತಾ ಇದ್ದಾರೆ. ಅದೊಂದು ಆನೆ ಬಲ ನಮ್ಗೆ ಬಂದಿದೆ. ಮುಂದೆ 28ಕ್ಕೆ ನಮ್ಮ ಆಡಳಿತ ಬರ್ತದೆ, ನಮ್ಮದೇ ಸರ್ಕಾರ ಬರ್ತದೆ. ಅವಾಗೇನು ಈ ದುರಾಡಳಿತ ಈಗ 2 ವರ್ಷದಿಂದ ನಡೀತಾ ಇದೆ, ಅದು ತಪ್ಪಿ ಒಳ್ಳೆಯ ಆಡಳಿತ ಬಂದು ರಾಜ್ಯ ಅಭಿವೃದ್ಧಿ ಆಗ್ತದೆ ಅಂತ ನಾನಂತೂ ಭಾವಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರಾದಂಥ ಮಾಜಿ ಶಾಸಕರು ಆದಂಥ nisarganarayanaswamy ಅವರ ಹುಟ್ಟುಹಬ್ಬದ ದಿನದಂದು ತೂಬಗೆರೆ ಹೋಬಳಿ ಎಲ್ಲ ಯುವ ಮುಖಂಡರುಗಳು ಹಾಗೂ ನಮ್ಮ ಹಿರಿಯ ನಾಯಕರುಗಳ ಮಾರ್ಗದರ್ಶನದೊಂದಿಗೆ ಇವತ್ತು ತೂಬಗೆರೆ ವೃದ್ಧಾಶ್ರಮದಲ್ಲಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ನಮ್ಮ ಉದ್ದೇಶ ಏನಪ್ಪ ಅಂದರೆ, ಹುಟ್ಟುಹಬ್ಬದ ಆಚರಣೆಗಳು ಕೇವಲ ಮೋಜು ಮಸ್ತಿಗೆ ಸೀಮಿತವಾಗದೆ ಆ ಹುಟ್ಟುಹಬ್ಬದ ಆಚರಣೆಯ ನೆಪದಲ್ಲಿ ಸಹ ಸಮಾಜ ಸೇವೆ ಮಾಡಬೇಕು ಅಂತೇಳಿ ನಿಸರ್ಗ ನಾರಾಯಣ ಸ್ವಾಮಿಯವರ ಒಂದು ಸಂದೇಶ ಇದೆ. ಆದ ಕಾರಣ ಅವರ ಸಂದೇಶವನ್ನು ನಾವು ಪಾಲಿಸ್ತಾ ಇದ್ದೀವಿ. ನಿಸರ್ಗ ನಾರಾಯಣ ಸ್ವಾಮಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಮ್ಮ ತೂಬಗೆರೆ ಎಲ್ಲ ಯುವ ಮುಖಂಡರುಗಳು, ಕಾರ್ಯಕರ್ತರು, ಅವರ ಅಪಾರ ಅಭಿಮಾನಿ ಬಳಗದಿಂದ ತಮ್ಮ ಮೂಲಕ ಕೋರ್ತಾ ಇದ್ದೀವಿ. ಅದರ ಜೊತೆಗೆ ಅವರಿಗೆ ದೇವರು ಉತ್ತಮವಾದ ಆರೋಗ್ಯ, ಆಯುಷು ಹಾಗೂ ಮುಂದಿನ ದಿನಗಳಲ್ಲಿ ಅಧಿಕಾರ ಕೊಟ್ಟು ಅವರು ಏನು ಜನಸೇವೆ ಮಾಡ್ತಾ ಇದ್ದಾರೆ ಅದು ಇದೇ ರೀತಿ ಮುಂದುವರಿಲಿ ಅಂತ ಆಶಿಸ್ತೀವಿ. ನಮ್ಮ ತೂಬಗೆರೆ ಭಾಗದಲ್ಲಿ ಅವರಿಗೆ ವಿಶೇಷವಾದ ಅಭಿಮಾನವಿದೆ. ಯಾಕಂದರೆ ಅವರ ಶಾಸಕರ ಅವಧಿಯಲ್ಲಿ ಏನು ಶಾಪಗ್ರಸ್ತ ಹೋಬಳಿ ಅಂತ ಕರೀತಾ ಇದ್ರು. ಯಾವಾಗ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಂದ ತೆಗೆದು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸಿದಾಗ ಎಲ್ಲರೂ ಸಹ ಶಾಪಗ್ರಸ್ತ ಹೋಬಳಿ ಅಂತ ಇದ್ರು ತೂಬಗೆರೆಗೆ. ಆದರೆ ಅದನ್ನು ನಮ್ಮ ವಿರೋಧ ಪಡಿ ಅದರ ಕಳಂಕನ ಹೊರತು ಮಾಡಬೇಕಂತೇಳಿ ನಿಸರ್ಗ ನಾರಾಯಣ ಸ್ವಾಮಿಯವರು ತಮ್ಮ ಶಾಸಕ ಅವಧಿಯಲ್ಲಿ ವಿಶೇಷವಾದ ಕಾಳಜಿ ವಹಿಸಿ ತೂಬಗೆರೆಯ ಎಲ್ಲ ಹೋಬಳಿಗಳಲ್ಲಿ ಕೆಲಸ ಮಾಡಿದ್ದಾರೆ. ನೀವು ಇವತ್ತು ಯಾವುದೇ ಹಳ್ಳಿಗೆ ಹೋಗಿ ನೋಡಿದ್ರೆ ಅಲ್ಲಿ ನಿಸರ್ಗ ನಾರಾಯಣ ಸ್ವಾಮಿಯವರ ಕೆಲಸ ಕಾಣುತ್ತೆ. ನಮ್ಮ ತೂಬಗೆರೆಯಲ್ಲೇ ನೀವು ನೋಡ್ತಾ ಇರ್ಬೋದು, ಅವರ ಶಾಸಕರ ಅನುದಾನದ ಅವಧಿಯಲ್ಲಿ ವಿಶೇಷವಾದ ಅಭಿವೃದ್ಧಿ ಕಾರ್ಯಗಳು ನಡೆದಿವೆ. ಈಗ ಇದೇ ತೂಬಗೆರೆ ಆಸ್ಪತ್ರೆಯಲ್ಲಿ ವೈದ್ಯರಿಗೆ ಹಾಗೂ ಶುಶ್ರೂಷಕರಿಗೆ ವಸತಿ ಗೃಹ ಕಟ್ಟಿಸ್ಕೊಟ್ಟಿದ್ದಾರೆ. ಪೂರ್ವ ಮೆಟ್ರಿಕ್ ಬಾಲಕರ ವಿದ್ಯಾರ್ಥಿ ನಿಲಯ ಕೊಟ್ಟಿದ್ದಾರೆ. ಅದೇ ರೀತಿ ಆ ತೂಬಗೆರೆಯ ವಿವಿಧ ದೇವಸ್ಥಾನಗಳಲ್ಲಿ ತಮ್ಮ ಕೈಲಾದಷ್ಟು ಸಹಾಯದ ಜೊತೆಗೆ ಸರ್ಕಾರದಿಂದ ಸಹ ಅನುದಾನ ಕೊಡಿಸಿದ್ದಾರೆ. ನಮ್ಮ ತೂಬಗೆರೆಯ ಯಾವುದೇ ರಸ್ತೆಗೆ ಹೋದರೂ ಸಿಮೆಂಟ್ ರಸ್ತೆ ಕಾಮಗಾರಿಯಾಗಿದೆ. ವಿದ್ಯುತ್ ದೀಪಗಳನ್ನು ಕೊಡಿಸಿದ್ದಾರೆ. ನಮ್ಮ ಮುಖ್ಯ ಏನು 14 ತಿಂಗಳು ಮೊದಲ ಅವಧಿ ಇತ್ತು, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ ವಿಶೇಷವಾದ ಕಾಳಜಿ ವಹಿಸಿ ಮುಖ್ಯಮಂತ್ರಿ ಗ್ರಾಮ ವಿಕಾಸ್ ಯೋಜನೆಯಲ್ಲಿ ತೂಬಗೆರೆಯನ್ನು ಪರಿಗಣಿಸಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹೀಗೆ ಅವರ ಸಮಾಜ ಸೇವೆಯನ್ನು ನಾವು ಆದರ್ಶವಾಗಿ ತೆಗೆದುಕೊಂಡು ಅವರ ಅನುಯಾಯಿಗಳಾಗಿರೋದ್ರಿಂದ ಅವರ ದೇಹದಲ್ಲೇ ನಾವು ಸಹ ಅವರ ಹುಟ್ಟುಹಬ್ಬದ ದಿನದಿಂದಂದು ನಮ್ಮ ಕೈಲಾದಷ್ಟು ಸೇವೆ ಮಾಡಬೇಕು, ಸಮಾಜಮುಖಿಯಾಗಿರಬೇಕು ಅಂತೇಳಿ ಇವತ್ತು ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲು ವಿತರಿಸಿ ಆ ಕಾರ್ಯಕ್ರಮ ಮಾಡಿಕೊಟ್ಟಿದ್ದೀವಿ. ಎಲ್ಲರೂ ನಮ್ಮ ಮುಖಂಡರುಗಳು ಭಾಗವಹಿಸಿದರು. ಮತ್ತೊಮ್ಮೆ ಕ್ಷೇತ್ರದ ಎಲ್ಲ ಮುಖಂಡರುಗಳು ಹಾಗೂ ನಮ್ಮ ವಿಶೇಷವಾಗಿ ತೂಬಗೆರೆ ಭಾಗದ ಯುವ ಮುಖಂಡರುಗಳ ಪರವಾಗಿ ನಿಸರ್ಗ ನಾರಾಯಣ ಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಮ್ಮ ಮೂಲಕ ಕೋರೋಕ್ಕೆ ಇಚ್ಛೆಪಡ್ತೀನಿ.